ವಾಕಿಂಗ್ ಹೋಗ್ತಾ ಇರೋದು ಅವಾಗ ಎಷ್ಟ್ ದಿನ ಇಲ್ಲಿಂದನ ಹೋಗೋದು ಮಾಡೋದು ಮಾಡ್ತಿದ್ದೆ. ಇದು ಎಷ್ಟ್ ಚೆನ್ನಾಗಿತ್ ಮನೆ, ಎಷ್ಟ್ ಚೆನ್ನಾಗ್ ಮನೆ. ಇವತ್ ನೋಡಿ ಅದ್ ಮನ್ಸ್ನಾಗಿದೆ ಹೋಗಕ್ ಬಂದ.
ನಮ್ಮ ಮನೆಯವ್ರು ಬಾಳ್ ಸತಿ ಹೇಳಿದ್ರೆ, ಕಾಂಪೌಂಡ್ ಲೈಕ್ ಮಾಡಿದ್ರೆ.
ಅದ್
ಟೈಮ್ ಆರು ಗಂಟೆ ಆಯ್ತು. ನಾನು ಈಗ ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮದು ಬೆಂಗಳೂರಿಗೆ ಹೋಗೋ ಜರ್ನಿ ಸ್ಟಾರ್ಟ್ ಆಗೈತಿ ಈಗ. ಇನ್ನೇನು ಪ್ಯಾಕಿಂಗ್ ಮಾಡ್ತೀನಿ ನೋಡ್ರಿ. ಹೇಳ್ತಾ ಇದ್ದಾರೆ ಅವರು ಬಟ್ಟೆ ಗೆಟಪ್ ಒಳಗೆ ಏನೋ ತಯಾರಿ ಮಾಡ್ಕೋತಾ ಇದ್ದಾರೆ. ಶಾಂಭವಿ ಇಲ್ಲಿ ಆಕಿಂದೆಲ್ಲ ಅಭ್ಯಾಸ ಮಾಡ್ಕೋತಾ ಇದ್ದಾಳೆ. ಮತ್ತು ಇಲ್ಲೊಂದು ಸ್ವಲ್ಪ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಏನಾಗ ಇಲ್ಲಿ ಮೊಸರು ತೊಗೊಂಡಿದ್ದೀನಿ, ಮತ್ತು ಶೇಂಗಾ ಚಟ್ನಿ ಅದು ತೊಗೋತಾ ಇದ್ದೀನಿ. ಸ್ವಲ್ಪ ಚಿನ್ಮುರಿ ಒಗ್ಗರಣೆ ಹಾಕಿದ್ದೀನಿ, ಅದೆಲ್ಲ ಇಟ್ಕೋತೀನಿ. ಪಟ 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 ಮಾಡ್ಕೋಬೇಕು, ಗಡಿಬಿಡಿ ಮಾಡು ಸಂಗೀತ, ಟೈಮ್ ಆಗೈತಿ. ಬಟ್ಟೆ ಇನ್ನೂ ಪ್ಯಾಕಿಂಗ್ ಮಾಡಿಲ್ಲ. ಚೂಡ ತೊಗೊಂಡಿದ್ದೀನಿ. ಮತ್ತು ಚಿನ್ನುಗ ಒಂದೆರಡು ಬಿಸ್ಕಿಟ್ ಇಟ್ಕೊಂಡಿದ್ದೀನಿ, ಹಶು ಆಯ್ತಂದರೆ ಆ್ಯಪಲ್ ಒಂದು ತೊಗೊಳ್ಳಿ. ಮತ್ತು ಶೇಂಗಾ ಸ್ವಲ್ಪ ತೊಗೋತಾ ಇದ್ದೀನಿ ಇಲ್ಲಿ. ಮತ್ತು ಎಲ್ಲ ಮನೆ ಅಂತೂ ಎಲ್ಲ ಚಕ ಚಕ ಮಾಡಿದ್ದೀನಿ. ಮಕ್ಕಳಿಗೆ ಎಲ್ಲ ಮಾಡ್ಕೊ ಅಂತ ಹೇಳಿದ್ದೀವಿ. ಅವರು ಎಲ್ಲ ಏನಾದ್ರು ತೊಗೊಂಬಂದು ತರಿಸಿ ತಿಂತಾರೆ, ಕಲಿಬೇಕಾಗ್ತದೆ. ನಮ್ಮದು ಏನಾದರೂ ಏನಾದ್ರು ಕೆಲಸ ಇರೋದು, ನಾವು ಹೋಗೋರೀಗ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಇದ್ದಾಗ ಹೋಗ್ಬೇಕಾಗ್ತದೆ. ಅದಕ್ಕೆ ನಾವು ಮಕ್ಕಳು ಸಹಿತ ನನಗೆ ಅಮ್ಮ ನೀ ಹೋಗಿ ಬಾ, ನೀ ಎಲ್ಲ ಕಲಿಬೇಕು, ನೋಡಬೇಕು ಹೆಂಗಿರ್ತದೆ ಹೊರಗಿನ ಜೀವನ, ಹೊರಗಿನ ಪ್ರಪಂಚ ನೋಡು, ಬರೀ ನಾಲ್ಕು ಗೋಡೆ ನಾಲ್ಕು ಗೋಡೆ ಅಂತ ಅನ್ನಕ್ಕೆ ಹೋಗಬೇಡ ಅಮ್ಮ, ನೋಡೋದು ನೀ ಭಾಳ ಇದೆ ಅಂತ ಮಕ್ಕಳನ್ನು ಹೇಳ್ತಾ ಇದ್ದಾರೆ. ಅವರೇ ಒತ್ತಾಯ ಮಾಡಿ ನನಗೆ ಕಳಿಸ್ಕೊಡ್ತಾ ಇದ್ದಾರೆ ನೋಡಿ. ಏನು ಮಾಡ್ತೀರಾ, ನನಗೆ ಅವ್ರಿಗೆ ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ. ಯಾಕಂದ್ರೆ ಅಪ್ಪನ ಬೇರೆ ಎಕ್ಸಾಮ್ ಅದ, ಆಮೇಲೆ ಪಾಪ ಸಮ್ಮೂನು ಊಟದೆಲ್ಲ ಅವರು ತ್ರಾಸಾಗ್ತದೆ, ಹೋಗೋದು ಬರೋದು ಎಲ್ಲ ನಿಭಾಯಿಸೋದು, ಜವಾಬ್ದಾರಿ ತೊಗೊಳೋದು ಮನೆಯದ. ಅದಕ್ಕೆ ಹೋಗ್ಬೇಕಾಗ್ತದೆ. ಮಕ್ಕಳು ಒತ್ತಾಯ ಮಾಡಿದ ಕೂಡಲೇ ಮನೆಯವ್ರ ಸಲುವಾಗಿ ಎಲ್ಲ ನಿಭಾಯಿಸ್ಬೇಕಾಗ್ತದೆ, ಮಾಡಬೇಕಾಗ್ತದೆ. ಮನೆ ಮನೆ ಅಂದ್ರೂ ಕುತ್ಕೊಂಡ್ರೂ ಆಗಲ್ಲ. ಮತ್ತು ಪಟ್ ಪಟ್ ನಾನೀಗ ಮುಗಿಸ್ಕೊಂಡು ರೆಡಿ ಆಗ್ತೀನಿ. ಈಗ ಯಾರೋ ಬಂದ್ರಿ, ಇಂಥ ಗಡಿಬಿಡಿ ಒಳಗೆ ಯಾರು ಬಂದರು ಏನು ಬಂತ ಹೇಳಿ. ಹಾಯ್, ನಮಸ್ತೆ. खेळायला आला? रोज मला भेटायला येता काय तुम्ही? अर्पणा, चॉकलेट घ्या सगळे. मच्छर चावालेत का काय? होय, आता मच्छर तेच ह्या टायमाला लय येतात. ಸೆವೆನ್ ಆಯ್ತು ನೋಡಿ, ನಾವು ಬಿಡ್ಬೇಕು ಇನ್ನೊಂದು ಅವರ್ ಒಳಗೆ. ಎಂಟು ಗಂಟೆಗೆ ಅಂದ್ರೆ ಇಲ್ಲಿಂದ ಬಿಡ್ಬೇಕು ನಾವು. ಚಿನ್ನು ನೋಡಿ ಯಾವ ರೀತಿ ರೆಡಿ ಆಗಿ ಕೂತಿದ್ದಾರೆ. ನಮ್ದು ಬ್ಯಾಗ್ ಪ್ಯಾಕ್ ಆಗದ, ಎಲ್ಲ ಬ್ಯಾಗ್ ತುಂಬ್ಕೊಂಡಿದ್ದೀವಿ. ಸ್ಮಾಲ್ ಬ್ಯಾಗ್ ತೊಗೊಂಡಿದ್ದೀನಿ. ಮತ್ತು ಚಿನ್ನು ಊಟದೆಲ್ಲ ರೆಡಿ ಮಾಡ್ಕೊಂಡು ನಮ್ಮದು ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಇಲ್ಲಿ. ಬನ್ನಿ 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 ಮ್ಯಾಮ್, ಗುಡ್ ಈವ್ನಿಂಗ್. ಬನ್ನಿ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಬನ್ನಿ ಒಳಗಡೆ ಬನ್ನಿ.
ಕೆಲ್ಸ ಮಕ್ಳು ಇಲ್ಲ.
ಅವಳ ಅಲ್ಲಿದ್ದ ನೋಡಿ.
ಹಾಯ್, ಹೆಂಗಿದ್ದೀಪ?
ಸರ್ ಬನ್ನಿ ಸರ್.
ಹಾ.
ನಮಸ್ತೆ ಸರ್.
ನಮಸ್ತೆ madam, good evening.
Good evening sir. ಮತ್ತೆ ಮಕ್ಕಳು, ಮಗ ಸೊಸೆ ಬರ್ಲಿಲ್ವಾ?
ಅವ್ರು ಬೆಂಗಳೂರು ಹೋದ್ರ.
ಹೋಗಿದ್ದಾರೆ? ಹೌದಾ?
ಮಗನು ಬೆಂಗಳೂರು ಕರ್ಕೊಂಡು ಹೋದ್ರು.
ಹಾ, ಹೌದಾ?
ಮತ್ ಮಗಳು ಮೊನ್ನೆ ಬಂದಿದ್ಲು ಸಂಡೇ, ಸ್ಯಾಟರ್ಡೆ. ಮಂಡೇ ಒಂದಿನ ಇದ್ಕೊಂಡು ಮತ್
ಬರ್ಡೇ ಮಾಡಿ ಹೋದ.
ಅದೇ, ಹಾಂ, ಓಕೆ ಓಕೆ.
ಹೋದ್ರು. ಮಗನೂ ಹೋಗಿದ್ದಾನೆ.
ಹಾಂ ಹಾಂ, ಆಯ್ತು, ಚೆನ್ನಾಗಾಯ್ತು. ಭೇಟಿ ಆದ್ರಿ ನೀವು ಬಂದ್ರಿ ಸುಮ್ಮ ಅಲ್ಲ ಸರ್.
ಹ್ಮ್.
ಸರ್, ಏನು ಬೆಂಗಳೂರು? ಗುಡ್ ಈವ್ನಿಂಗ್ ಬೇಟಾ, कैसे हो?
ಅದೇ ಅದೇ.
ಹ್ಮ್.
ಹಾ, ಬಸ್ ಬೇಡ, ಚೆನ್ನಾಗಿದ್ದೀನಿ.
ಅನ್ನ ಈಗ ಬಾ ಅಂತೇಳಿ.
ಗ್ರೇಪ್ಸ್ ತಗೊಂಡ್ ಬರೋ.
ಇಲ್ಲೆಲ್ಲ ಫ್ಯಾಮಿಲಿ ಫೋಟೋ ಇಟ್ಕೊಂಡಿದೀವಿ.
ಹಾ, ಸರಿ ಸರಿ, ಇಷ್ಟ ಆಗಿದೆ.
ಚೆನ್ನಾಗಾಗೈತ್ರಿ ಮೇಡಮ್ ಇದು. ಎಲ್ಲ ಇದು ಏನಿದು?
ಇಲ್ಲ.
ಇದು
ಅದೇ ಇಳಕಲ್ ಸೀರೆ, ಇಳಕಲ್
ಪ್ರೆಸ್ ಕೊಡ.
ಫೋಟೋ ಸ್ಟುಡಿಯೋದಲ್ಲಿ ತೆಗ್ದಿಲ್ಲ ಇದು, ಜಸ್ಟ್ ಬರೀ ಮೊಬೈಲ್ ಅಲ್ಲಿ ತೆಗ್ದಿರೋದು.
ಸೀರೆ ಮನೆಯಲ್ಲೇ ತೆಗ್ದಿದ್ದು.
ಹೌದಾ?
ಓಹೋ,
ಹಾ ಹಾ, ಇಲ್ಲ, ಎಲ್ಲ ಇಲ್ಲೇ
ಹಾ.
ಎಲ್ಲ ಬಂದ್ ಇಲ್ಲೇ ತಗೊಂಡ್ ಹೋಗುದ.
ಇದೆ. ದೇವ್ ಕಾರ್ಯ ಸಲುವಾಗಿ ಎಲ್ಲ ಇಲ್ಲಿ.
ಇದೆಲ್ಲ ಮದುವೆ ಟೈಮಲ್ಲಿ, ಮಕ್ಕಳ ಮದುವೆ ಟೈಮಲ್ಲಿ ಬೇಕಾಗುತ್ತೆ.
ಹ್ಮ್
ಹಾ.
ಬೇಕಾಗಿತ್ತ? ಹೌದಾ?
ಎಲ್ಲ ಏನೇನ್ ತಗೊಂಡಿದಾರ, ಏನೇನ್ ತಗೊಂಬಂದಾರ? ಇದು ಎಲ್ಲ ಅವರೇ ತಗೊಂಬಂದಾರ? ಹೌದಾ? ಅದು ಇವ್ರು ಯಾರು ಅಪ್ಪ ಹೇಳಿದ್ರಲ್ಲ. ಓಕೆ ಓಕೆ, ತಗೊಂಬಂದಾರ ಇಲ್ಲಿ. ಗ್ರೇಪ್ಸ್ ತಗೊಂಬಂದಿದಾರ ನೋಡಿ, ಅವ್ರದ್ದು ಹೊಲದಾಗಿಂದಂತೆ ವೆಂಕಟೇಶ್ವರ ಅಂತ ಹೇಳಿ. ಹಿಂಗಿದೆ. ನಾನು ಸ್ವಲ್ಪ ಅವ್ರು ತಿನ್ಲಿಕ್ಕೆ ಇಟ್ಟಿದ್ದೀನಿ. ನನ್ನ ಗಡಿಬಿಡಿ ಸಂಗೀತದ ಜೀವನ ಒಳಗೆ ಗಡಿಬಿಡಿ ಮಾಡ್ಕೋತ ನಾ ಏನು ಮಾಡ್ತಾ ಇದ್ದೀನಿ ನೋಡಿ ಇಲ್ಲಿ. ಮತ್ತೆ ಶಾಂಭವಿ ಪಾಪಡಿ ಇದೆ, ಅಪ್ಪ ತೊಗೊಂಬಂದಿದ್ದು ತಗೋ, ಇದು ಪಾಪಡಿನೂ ಇದೆ ಅಲ್ಲಿ. ಮತ್ತೆ ಚಾಯ್ ಸೊಪ್ಪು ಮಾಡಕ್ಕಿಡೋಣ. ಶಾಂಭವಿ ಅವ್ರು ಬಿಸಿ ನೀರು ಬಿಸಿ ಮಾಡಿಕೊಟ್ಲು ಕುಡಿಯಾಕ. ಇನ್ನೂ ಸ್ವಲ್ಪ ನೀರು ಹಾಕಿಟ್ಬಿಡ್ರಿ ಖುಷಿ ಇದ್ರಾಗ. ಗಡಿಬಿಡಿ ಸಂಗೀತ ರೆಡಿ ಆಗಿಬಿಟ್ಟಾಳ ನೋಡಿ ಬೆಂಗಳೂರಿಗೆ ಹೋಗ್ಲಿಕ್ಕೆ. ಸುಯ್ ಅಂತ ಹುಡುಗರ್ಗೆ ಇಲ್ಲೇ ಬಿಟ್ಟ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಮತ್ತೆ ಯಾರು ಬಂದಿದಾರ ನೋಡಿದ್ರ, ನನ್ನ ನಮ್ಮ ಫ್ರೆಂಡ್ ಅವ್ರ, ನನ್ನ ನನ್ನ ಗೆಳತಿನವ್ರೆ, ನನ್ನ ಗೆಳತಿಯಾಗಿದ್ದಾರೆ ಈಗ. ಭಾಳ ಒಳ್ಳೆಯವ್ರು ಅದಾರ. ಅವ್ರ ಹೆಸರು ಸಂಧ್ಯಾ ಅಂತ ಹೇಳಿ ನಾನು ಪರಿಚಯ ಮಾಡ್ಕೊಡ್ತೀನಿ. ಅವ್ರ ಜೊತೆ ಮಾತಾಡೋಕೆ ನಂಗೆ ಟೈಮ್ ಇಲ್ಲ. ಎಷ್ಟೋ ದಿನದ ನಂತರ ನಂಗೆ ಸಿಕ್ಕಿದಾರ, ಬಂದಿದಾರ. ಆದರೂ ಈ ಗಡಿಬಿಡಿ ಸಂಗೀತದ ಯಾವಾಗ ಮುಗಿಯೋದು ಕೆಲಸ ಹೇಳಿ. ಅವಸರ ಅವಸರ ಎಲ್ಲದಕ್ಕೂ ನಂದು ಅವಸರ ಅವಸರನೇ ಜೀವನ. ನನ್ನ ಹೆಂಗೆ ಏನು ಗೊತ್ತಿಲ್ಲ, ನಿಮ್ಮದು ಹಿಂಗೇನಾ ಇನ್ನು ನಂದು ಅಷ್ಟೇನೋ ಗೊತ್ತಿಲ್ಲ. ಅವ್ರು ಬರಲಿ, ಅವ್ರ ಜೊತೆ ಮಾತಾಡಿಸ್ತೀನಿ, ನಿಮ್ಗೆ ತೋರಿಸ್ತೀನಿ. ಅವರು ಹೇಗಿದೆ ಅಂದರೆ ಇಲ್ಲಿಂದ ಅಲ್ಲ, ಇಲ್ಲಿಂದ ಏಟ್ ಥರ್ಟಿಗೆ ಬಿಡೋದಿದೆ ಇಲ್ಲಿಂದ.
ಅರೆ ಬಾಪ್ರೆ ಬಾಪ್ರೆ, ದಾರಿ.
ಅದಕ್ಕೆ ಹಾಂ ಒಂಬತ್ತು ಗಂಟೆಗಿದೆ.
ಒಂಬತ್ತು ಗಂಟೆ ಬಸ್.
ಅಷ್ಟರ ತನಕ ಪರವಾಗಿಲ್ಲ, ನೀವು ಬಂದ್ರಿ ಚೆನ್ನಾಗಾಯ್ತು. ಯಾಕಂದರೆ ನಮ್ದು ಇರೋದೇ ಇದು ಹಾಗೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕೆಲಸ.
ಹಂಗೆ
ಹಾ, ಈಗ
ಇರಲಿ ಇರಲಿ, ಸದ್ಯ ನಾನು ತಗೊಳ್ಳಿ, ಬೇಕಂದ್ರೆ ನಿಮ್ಗೆ ಕೊಡ್ತೀನಿ.
ಇವ್ರಿಗೆ ಅವ್ರು ಹೋಗ್ತಾರೆ ಪಾಪ. ಇನ್ನೊಂದ್ಸತಿ ಹೋಗೋಣ, ನೀವು ಫೋನ್ ಮಾಡಿ ಹೇಳಿ ಅವ್ರಿಗೆ.
ಇನ್ನು ಪರವಾಗಿಲ್ಲ ಮೇಡಮ್, ನೀವು ಬಂದಿದ್ದು ಹಂಗಲ್ಲ, ನೀವು ಬಂದಿರೋದೇ ಒಂದು ದೊಡ್ಡ ನಮಗೆ ಒಂದು ಹೆಮ್ಮೆ.
ಅದೇ ಅದೇ.
ಯಾಕಂದ್ರೆ ನೀವು ನಮ್ಮ ಮನೆಗೆ ಬಂದಿರ್ತಂದ್ರೆ ನಮ್ಮ ಮೇಲೆ
ದೊಡ್ಡವರು ಇದ್ರೆ
ಅಲ್ಲ, ನೀವು ತಗೊಳ್ಳಿ ಒಂದು ನಿಮಿಷ, ಇದು ಮಾಡ್ತಾ
ಹಾಕೊಳ ಇದು ಹಾಕೊಳ.
ನಮ್ಮ ಮೇಲೆ ಇರುವಂತ ಅತಿಯಾದ ಪ್ರೀತಿಯ ಮೇಲೆ ನೀವು ಬಂದಿದ್ದೀರಿ.
ಇದ್ದಾರೆ.
ಏ ಹೌದ್ರಿ ಸರ್,
ಪ್ರೀತಿ ಇರ್ಬೇಕ್ರಿ,
ಸುಮ್ಮನೆ ಮನುಷ್ಯ ಮಾನವ ಮಾತಾಡೋದಲ್ಲ.
ನಾನು ಎಷ್ಟು ಸತ್ಯ ಹೇಳಿ ನಮ್ಮ
ವಿಶ್ವಾಸ ಇಷ್ಟೇ.
ಹ್ಮ್.
ಹಾ ಫ್ರೆಂಡ್ಶಿಪ್ ಸರ್.
ಪ್ರೀತಿ ಇದ್ರೆ ಏನ್ ಪಡ್ಕೊಂಡು ಎಲ್ಲೂ ಹೋಗಂಗಿಲ್ಲಲ್ಲ.
ಹಾ, ಅದೇ.
ನಾವೇ ತಗೊಂಡು ಹೋಗ್ಬೇಕಾಗತ್ತೆ ಸರ್.
ಯಾ ನಾನು
ಯಾರು ಯಾರೋ ಸುಮ್ಮನೆ ಯಾರು ಬರೋದಿಲ್ಲ.
ಹ್ಮ್.
ಆ, ಅದು ಏನು ಹೊಂದಾಣಿಕೆ ಆಗುತ್ತೆ.
ಸರ್, ಕರೆಕ್ಟ್.
ನಾನು ಇಲ್ಲಿ
ಹಾ, ಕರೆಕ್ಟ್ ಸರ್.
ಅಲ್ಲಿ ಆಟೋಮೆಟಿಕ್ ಅದು.
ವಾಕಿಂಗ್ ಹೋಗ್ತಾ ಇರೋದು ಅವಾಗ ಎಷ್ಟ್ ದಿನ ಇಲ್ಲಿಂದನ ಹೋಗೋದು ಬರೋದು
ಹಾ.
ಹಾ.
ಮಾಡ್ತಿದ್ದೆ. ಇದು ಎಷ್ಟ್ ಚೆನ್ನಾಗಿತ್ ಮನೆ, ಎಷ್ಟ್ ಚೆನ್ನಾಗ್ ಮನೆ. ಇವತ್ ನೋಡಿ ಅದ್ ಮನ್ಸ್ನಾಗಿದೆ ಹೋಗಕ್ ಬಂದ.
ನಮ್ಮ ಮನೆಯವ್ರು ಬಾಳ್ ಸತಿ ಹೇಳಿದ್ರೆ, ಕಾಂಪೌಂಡ್
ಅದೇ ಅದೇ ಅದೇ.
ಅದ್ ಮತ್ತೆ ಮನೆ ಚೆನ್ನಾಗಿ
ಲೈಕ್ ಮಾಡಿದ್ರೆ.
ಆ,
ಎಷ್ಟ್ ಎತ್ತರ ಮಾಡ್ಯಾರ ಅವ್ರು.
ಹಾ.
ಏನಾರು ಇರ್ಬೇಕಲ್ಲ, ದೊಡ್ಡ ಕಮಿಷನರ್ ಏನಾರು ಇರ್ಬೇಕು ಅವ್ರ ಅನ್ಸುತ್ತ.
ಹಾ, ಅದೇ ನಿಜವಾಗ್ಲೂ. ಯಾಕಂದ್ರೆ ಅಷ್ಟ್ ನೋಡಿ ಎಷ್ಟು ಒಳ್ಳೆ ವಿಚಾರ
ಹಾ,
ಹಾ, ಹಂಗ ಮೇಡಮ್.
ಮಾಡಿದೀರಿ ನೀವು.
ಆಗ್ಲೇ ಕೊನೆಗೆ ನಿಮ್ ಮನೆಗ್ ಬಂದೇ ಬಿಟ್ಟೆ ನನ್ ಒಳಗಡೆ.
ಆಯ್ತಾಯ್ತು, ಆಯ್ತು, ಚೆನ್ನಾಗಾಯ್ತಲ್ಲ.
ನಿಮ್ಮ ಆಸೆಯನ್ನು ಪೂರೈಕೆ ಮಾಡ್ಕೊಂಡ್ರಲ್ಲ ನಿಮ್ದೇ.
ಓ, ನಿಜವಾಗ್ಲೂ ನಾವು ಅಲ್ಲ,
ಹಾ, ನಮ್ಮ ಆಸೆ ಪೂರ್ತಿ.
ಹಾ, ನಿಮ್ದೇ ನಿಮ್ದೇ ಮನೆ ಅಂತ.
ನಾವ್ ಎಷ್ಟು ಪುಣ್ಯವಂತರು.
ಇಲ್ಲ, ನಿಮ್ಮ ತವರ ಮನೆ ಅಂತ ತಗೊಂಡ್ಬಿಡಿ.
ಹಾ.
ಹಾ ಹಾ, ಅದೇ ಹಂಗೆ ತಿಳ್ಕೊಳ್ಳೋದು, ನೀವು ಹಂಗೆ ತಿಳ್ಕೊಳ್ಳೋದು.
ಏ, ಹಂಗ ಸರ, ಹಂಗ ಸರ್, ಹಂಗ ಸರ್.
ಹ್ಮ್.
ಹಂಗ ಸರ್ ಅದು.
ಅದೇ, ಹಾ, ಸರಿ, ಸರಿ.
Thank you. ಇದೆಲ್ಲ ಬೇಕಾಗಿಲ್ಲ.
ಏನೂ ಇಲ್ಲ ರೀ, ಏನು ಇಲ್ಲ.
ಸರ್, ಏ
ಇಲ್ಲಿ ಅಯ್ಯೋ,
ಅವಸರದಲ್ಲಿ ಇರ್ಲಿ ಇರ್ಲಿ, ಇಲ್ಲ,
ಬೇಡ ಬೇಡ, ಇದು ಕೇಳ್ರಿ.
ಇಷ್ಟೇ ಹಂಗೆ ಪ್ರೀತಿ
ಹಂಗೆಲ್ಲ ಮಾಡಕ್ ಹೋಗ್ಬೇಡಿ, ಇರ್ಲಿ.
ಮೇಡಮ್, ಮೇಡಮ್, ಇದು
ಇದ್ರೆ ಸಾಕು.
ಇರ್ಲಿ.
ಕೇಳ್ರಿ. ನಾನು ಒಟ್ಟ ನನ್ನ ಸೊಸಿನೂ ಕಾಲ್ ಬೀಳ್ಸ್ಕೊತ
ಅಲ್ಲ, ಹಂಗಿಲ್ಲ ಸರ್, ಹಂಗೇನಿಲ್ಲ ಅದ.
ಹಿರಿಯರ ಹಿರಿಯರ ಒಂದು ಬ್ಲೆಸಿಂಗ್ಸ್ ಇರ್ಬೇಕಾಗ್ತದೆ ಯಾವಾಗಲೂ.
ಹ್ಮ್.
ಇರೋಣ, ಆದ್ರ ಅಕ್ಕ ತಮ್ಮ ಕಾಲ್ ಬೀಳ್ಬಾರ್ದು,
ಇಲ್ಲ, ಹಂಗೆ ಹಂಗಿಲ್ಲ.
ಹಂಗಿಲ್ಲ ಸರ್, ತಪ್ಪ.
ತಮ್ಮ ಅಕ್ಕನ ಕಾಲ್ ಬೀಳ್ಬಾರ್ದು. ಆ, ಹೌದು ಸರ, ಹೌದಿಲ್ಲ ಸರ್. ಈಗ ನಾವು ನೀವು ಏನದೀವಿ ಅನ್ಸರ, ಹಿಂಗೆ ಗೆಳೆಯರ ಇರ್ಬೇಕು ಸರ್.
Thank you sir.
Yes, sir.
ಆ ಅಣ್ಣ ತಮ್ಮರ ಇರ್ಲಿ ಇರ್ಲಿ, ಏನ್ ಬೇಡ, ಎಲ್ಲ ಆಶೀರ್ವಾದ ಇರ್ತೈತಿ, ದೇವ್ರು ಕೊಟ್ಟಿರ್ತಾನ.
ನಿಮ್ಮ ಶುಭ ಹಾರೈಕೆ ಇರಲಿ ಯಾವತ್ತು.
ನಾವ್ ಯಾವಾಗ್ಲೂ ಹಿಂಗೆ ಸರ್.
ಇಲ್ಲ ಅಕ್ಕ, ನೀವು
ಸಿಸ್ಟರ್,
ನೀವು ನಮ್ಮ
ಸಿಸ್ಟರ್ ಅಲ್ಲ.
ಸಿಸ್ಟರ್, ಹಾ, ಅದೇ ಸಿಸ್ಟರ್.
ಅಣ್ಣಂಗೆ, ನೀವು ಇವತ್ತಿಂದ ಅಣ್ಣನೇ ನಮ್ಮ
ಅಣ್ಣ ರೀ.
ಹಾ, ಅದೇ ಅದೇ.
ಅಣ್ಣನೇ.
ಹಾ ಸರ್, ಹಂಗೆಲ್ಲ ಬೇಡ ಸರ್. ನಾವು ನಾವು ಇರೋ ಪ್ರೀತಿಯಿಂದ. ಮತ್ತ ಅಷ್ಟೇ ಸರ್, ನಾನು ಯಾರ ಹೆಣ್ಮಕ್ಳಾಗ್ಲಿ, ಯಾರಾಗ್ಲಿ, ನನ್ನ ತಮ್ಮರಾಗ್ಲಿ, ಪಾಲ ಏನೇ ಇದ್ರು ಎಲ್ಲಾ ಮನ್ಯಾಗ ದೇವ್ರ ಇರ್ತಾನ, ಅವನ ದೊಡ್ಡವ, ಅವ್ರಕ್ಕಿಂತ ದೊಡ್ಡ.
ಹ್ಮ್. ಹ್ಮ್. ಹಾ, ಒಂದ್ ಎರಡು ಎರಡು ಮೂರು ವರ್ಷ ಆಯ್ತು ನಮಗೆ ಇದು ಸಿಗ್ತಾ ಇದೆ.
ನಾವು ಎಷ್ಟ ಹಾ, ಅದೇ ನೀವು
ಹಾ.
ಸೊ ಅದು ಈಗ ಮತ್ತೆ ನೀವು ಮತ್ತೆ ಕಂಟಿನ್ಯೂ ಮಾಡಿದ್ರಿ ಅದನ್ನ.
ತಗೊಂಬಂದಿದ್ರಲ್ಲ.
ಹಾ.
ಆಮೇಲೆ ಬಹಳ ಸ್ವೀಟ್ ಇರುತ್ತೆ ಇದು.
ಹೌದು, ಕ್ರಿಮ್ಸನ್ ಗ್ರೇಪ್ಸ್ ಅಲ್ಲ ಇದು?
ನೀವು ಆ ವರ್ಷ
ಹಾ.
ಹಾ, ಇದು
ತಗೊಂಬಂದಿದ್ರಲ್ಲ.
ಅದೇ
ಆರ್ಗ್ಯಾನಿಕ್.
ನ್ಯಾಚುರಲ್ ಗ್ರೇಪ್ಸ್.
ಹ್ಮ್.
ಹಾ.
ಇದು ಆಫೀಸಿಂದು ಅವ್ರು.
ಆಯ್ತು, ಚೆನ್ನಾಗಾಯ್ತು. ಓಕೆ, ಬಾಯ್ ಬಾಯ್ ಬಾಯ್.
ಕಾಂಪೌಂಡ್ ನೋಡಿ ಎಷ್ಟಾಗಿದೆ ಅವರಿಗೆ ಮನೆ.
ಅದೇ ಅದೇ.
ಒಳಗೆ ಹಂಗೆ ಹೋಗೋದು ನಮ್ಮ ಗಾಡಿ ಒಳಗೆ.
ಟೈಮ್ ಆಯ್ತು, ಆಟೋ ಬರ್ತಾ ಇದೆ ಅಂತ ನಮಗೆ ಕರ್ಕೊಂಡು ಹೋಗ್ಲಿಕ್ಕೆ ಈಗ ಬಿಡ ಬಿಡ್ತದೆ. ಚಿನ್ನು ಹೇಳಿದ್ದಾರೆ. ಆಮೇಲೆ ಊಟ ಮಾಡ್ತಾ ಇದ್ದಾರೆ ಚಿನ್ನು. ನಾ ಏನು ಊಟ ಮಾಡ್ಲಿ ಏನು ಬೇಡ ಅಂತ ವಿಚಾರ ಮಾಡ್ತಾ ಇದ್ದೀನಿ ಇನ್ನು. ನಾನು ಊಟ ಮಾಡ್ಲಾ?
ಹ್ಮ್.
ಹ್ಮ್.
ಮಾಡ್ಬಿಟ್ಟು ಉಪವಾಸ ಹೋಗ್ತೀವಿ.
ಅಲ್ಲಿ ಸುಕ್ಕ ಬಸ್ ಒಳಗೆ ತಿಂತೇನಿಲ್ಲ, ಟೈಮ್ ಆಗುದಿಲ್ಲಿ.
ಇಲ್ಲ, ಟೈಮ್ ಇಲ್ಲ.
ಇನ್ನೂ ಟೈಮ್ ಇದೆನಾ?
ಹ್ಮ್.
ನಿಮ್ಗೆ ಇನ್ನೂ ಸ್ವಲ್ಪ ಕೊಡ್ಲೇನು ನೋಡಿ. ಚಿನ್ನು ಬ್ಯಾಗ್ ಅದೆಲ್ಲ ತಂದಿಟ್ಟಾರ ನೋಡಿ. ನಮ್ದು ಆಟೋನು ನಮ್ಮ ಸಲುವಾಗಿ ದಾರಿ ಕಾಯ್ತದೆ. ಹಾರ ಏನು ಹೇಳ್ತಿ?
ಅಮ್ಮಾಗ ಅಮ್ಮಾಗ ಯಾವ ನಂಬರ್ ಕೊಟ್ಬಿಟ್ರಿ?
ಏನು ಹೇಳ್ತಿ? ಅಪ್ಪ ಹುಷಾರಾಗಿ ಸಂಭಾಳ್ಸ್ಕೊಂಬ ಅಂತ ಹೇಳ್ತಿ.
ಇದೊಂದೇ, ಎರಡು ಇದೆ.
ಶಾಮಗ್ ಸರಿಯಾಗಿ ಸಂಭಾಳ್ಸ್ಕೊ, ಶಾಮವಿ ಅಣ್ಣಗೆ ಸರಿಯಾಗಿ ಸಂಭಾಳ್ಸ್ಕೊ.
ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿ.
ಓಕೆ, ಬಾಯ್. ಆಟೋ ಒಳಗೆ ಹೋಗೋ ಮಜಾನು ಬೇರೆ ಇರ್ತದಲ್ಲ ಚಿನ್ನು.
ಆಟೋ ಕುರ್ಚಿ ರಸ್ತೆ ಬಂದದ, ಒಬ್ಬರ ಮುಖ ಒಬ್ಬರು ಕಾಣಿಸ್ತಾ ಇಲ್ಲ.
ಹಾಗೆ ಎಷ್ಟ್ ಕಾಣಿಸ್ತದ ಕಾಣಿಸ್ಲಿ ತಗೊಳ್ಳಿ. ಬಸ್ ಜಾಗ ಒಳಗೆ ನಮ್ ತಂದು ನಿಲ್ಸಿದ್ರು. ಇಳೀರಿ ಕೆಳಗಡೆ. ಇವರೇ ನಮ್ ಕರ್ಕೊಂಬಂದ್ರು ನಮ್ಮ ಆಟೋದವರು. ನಮ್ಗೆ ಆಟೋ ಒಳಗೆ ಕರ್ಕೊಂಬಂದಾರ ನೋಡಿ ಇವ್ರು. ನಮಗ್ ಬಿಡಾಕ್ ಬಂದಾರೆ ಮಹೇಶ್ ಅಂತ ಹೇಳಿ. ಇವ್ರದ್ದು ನಂಬರ್ ನಿಮ್ಗೆ ಕೊಡ್ತೀವಿ ಬೇಕಂದ್ರೆ. ನಾನು ಆಮೇಲೆ ನಂಬರ್ ಕೇಳಿ ಬಿಡ್ತೀನಿ ಇದ್ರ ಮೇಲೆ. ಕರ್ಕೊಂಬರಕ್ ಹೋಗ್ಯಾರ ನೋಡಿ. ಇಲ್ಲಿ ಎಸ್ ಆರ್ ಟ್ರಾವೆಲ್ಸ್ ಐತೆಲ್ಲಾದ್ರು. ನಮ್ಮ ಬ್ಯಾಗ್ ತಗೊಂಡ್ ಹೋಗ್ತಾ ಇದಾರೆ ನೋಡಿ ಅವರು. ಎಷ್ಟೊಂದು ಜೀವಗಳು ಹೆಲ್ಪ್ ಮಾಡ್ತಾರೆ, ಎಷ್ಟೆಲ್ಲ ಇದು ಮಾಡ್ಕೊಡ್ತಾರೆ. ಒಬ್ಬೊಬ್ರು ಒಳ್ಳೆಯವರು ಎಷ್ಟು ಇರ್ತಾರೆ ನೋಡಿ. ಇದೇ ನಮ್ದು ಬಸ್. ಮತ್ತೆ ಇಲ್ಲಿ ಎಲ್ಲ ಮ್ಯಾಲ್ ಲಗೇಜ್ ಇಡ್ತಾ ಇದಾರೆ ನೋಡಿ. ನಮಗ್ ಬಿಟ್ಟು ಹೋಗ್ತಾ ಇದಾರೆ ನೋಡಿ. ಎಲ್ಲಾ ಕಡೆ ಎಷ್ಟೊಂದು ಪ್ರೊಸೀಜರ್ ಇರ್ತಾವ. ಆಲ್ the best ಹೇಳಿ ನಮಗ. ಹೆಂಗೀಗ ಕೈ ಹಿಂಗ್ ಇಟ್ಕೊಂಡೆ. ಓಕೆ, ನಾನು ಮುಂದೆ ಹೋಗ್ಲಿ, ಸುತ್ತ ನಮಿಬ್ರದ್ದು ಕಾಣಿಸ್ತೀನಿ ಅಲ್ಲಿ. ಈ ಕಡೆ ಬರ್ರಿ.
ಸರಿ ಮೇಡಮ್.
ನೋಡಿ, ಈ ತರ ಇದೆ ನಮ್ ನಮ್ದೆಲ್ಲಿದ್ದೀರಿ? ಬಸ್ ಹೊರಡ್ತಾ ಇದೆ ಈಗ. ಚಿನ್ನು ಎಲ್ಲ ಇಡ್ತಾ ಇದಾರೆ, ಬ್ಯಾಗ್ ಅದು ಎಲ್ಲ ಇಟ್ಕೊಂಡಿದೀವಿ ಇಲ್ಲಿ. ನಮ್ಮ ಬೆಳಗಾವಿ ನೋಡಿ. ರಾತ್ರಿ ಟೈಮ್ದಾಗ ಬಸ್ಸಲ್ಲಿ ಕೂತ್ಕೊಂಡ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಕಡೆಯಿಂದನ ನಾವು ಈಗ ಆರ್ ಟಿ ಒ ಕಡೆಯಿಂದ ಹೋಗ್ತಾ ಇದೀವಿ ನೋಡಿ. ಕಾಣಿಸ್ತಾ ಇದ್ದೀನಿ ನಾನು ಇಲ್ಲಿ ನಿಮಗೆ. ಈಗ ನಾನು ಆರಾಮ್ ನಿದ್ದೆ ಮಾಡ್ತೀನಿ. ಚಿನ್ನು ಅದನ್ನ ಆರಾಮಾಗಿ ನಿದ್ದೆ ಮಾಡ್ತೀವಿ. ಮತ್ತೆ ಬೆಳಿಗ್ಗೆ ಸಿಗ್ತೀವಿ ನಿಮಗೆ. ಓಕೆ, ಎಲ್ಲರೂ good night. Chinnu, good night ಹೇಳ್ರಿ.
ಶುಭರಾತ್ರಿ ಅಭಿಮಾನಿಗಳೇ.